ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿದೆ. ಅದರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಆ ಸೆಕ್ಟರ್ ಯಾವುದು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ, ಎಲ್ಲರ ಫೇವರೇಟ್ ಸೆಕ್ಟರ್ ಅಂತಾನೆ ಹೇಳ್ಬೋದು. ಸೊ ನೋಡೋಣ ಯಾವ ನ್ಯೂಸ್ ಎಷ್ಟರ ಮಟ್ಟಿಗೆ ಸ್ಟಾಕ್ಗಳ ಮೇಲೆ ಇಂಪ್ಯಾಕ್ಟ್ ಅನ್ನು ಮಾಡಬಹುದು ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರ, ಸೆಕ್ಟರ್ ಯಾವುದು ಅಂತ ನಾವು ನೋಡೋದಾದ್ರೆ ರೈಲ್ವೆ. ರೈಲ್ವೆ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ನಿನ್ನೆ ಸರ್ಕಾರದಿಂದ ಒಂದು ಅನೌನ್ಸ್ಮೆಂಟ್ ಬಂದಿದೆ. ಆ ನ್ಯೂಸ್ ಅನ್ನ ನೀವು ಇಲ್ಲಿ ನೋಡಬಹುದು. P M Modi led cabinet approves eight big railway projects worth nearly rupees twenty four thousand six fifty seven crore with focus on eastern states. ಎಂಟು ಬಿಗ್ ರೈಲ್ವೆ ಪ್ರಾಜೆಕ್ಟ್ಸ್ ಗಳಿಗೆ ಅಪ್ರೂವಲ್ ಅನ್ನು ಕೊಟ್ಟಿದೆ. ಸುಮಾರು ಇಪ್ಪತ್ನಾಲ್ಕು ಸಾವಿರದ ಆರ್ನೂರ ಐವತ್ತೇಳು ಕೋಟಿ ಮೊತ್ತದ ರೈಲ್ವೆ ಪ್ರಾಜೆಕ್ಟ್ ಗಳಿವು. ಇದ್ರ ಬಗ್ಗೆ ನಿನ್ನೆ ನ್ಯೂಸ್ ಬಂದಿದೆ. ಸೊ ಹಾಗಾದ್ರೆ ಯಾವೆಲ್ಲ ಪ್ರಾಜೆಕ್ಟ್ ಗಳಿದಾವೆ, ಆ ಎಂಟು ಪ್ರಾಜೆಕ್ಟ್ ಗಳು ಯಾವ್ಯಾವು ಅಂತ ನೋಡೋದಾದ್ರೆ, ಮೊದಲಿಗೆ ನೋಡಬಹುದು ಹದಿನಾಲ್ಕು ಡಿಸ್ಟ್ರಿಕ್ಟ್ಸ್ ಇಲ್ಲಿ ಕವರ್ ಆಗುತ್ತೆ. ಟೋಟಲ್ ಸೆವೆನ್ ಸ್ಟೇಟ್ಸ್ ಇದೆ. ಒಡಿಶಾ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್, ಜಾರ್ಖಂಡ್, ಬಿಹಾರ್, ತೆಲಂಗಾಣ ಅಂಡ್ ವೆಸ್ಟ್ ಬೆಂಗಾಲ್. ಹಾಗೆ total estimated cost of the project ಇಪ್ಪತ್ನಾಲ್ಕು ಸಾವಿರದ ಆರ್ನೂರ ಐವತ್ತೇಳು ಕೋಟಿ. ಹಾಗೆ ಎರಡ್ ಸಾವಿರದ ಮೂವತ್ತು ಮೂವತ್ತೊಂದರಷ್ಟರಲ್ಲಿ ಈ ಪ್ರಾಜೆಕ್ಟ್ ಗಳು ಕಂಪ್ಲೀಟ್ ಆಗಬೇಕು ಅನ್ನೋ ಟಾರ್ಗೆಟ್ ಅನ್ನು ಕೂಡ ಸರ್ಕಾರ ಹಾಕೊಂಡಿದೆ. ಸೊ ಹಾಗೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಕಂಪನಿಗಳಿಗೆ ಆರ್ಡರ್ ಸಿಕ್ಕ ತಕ್ಷಣ ಆ ಕಂಪನಿಗೆ ಆ ಅಮೌಂಟ್ ಬಂದ್ಬಿಡೋದಿಲ್ಲ. ಕಂಪನಿ ಪ್ರಾಜೆಕ್ಟ್ ಗಳನ್ನ ಮಾಡ್ತಾ ಮಾಡ್ತಾ ಅದಕ್ಕೆ ಇನ್ಕಮ್ ಬರೋದು ಅಂತ. ಸೊ ಎರಡ್ ಸಾವಿರದ ಮೂವತ್ತು ಮೂವತ್ತೊಂದು ಏನು ಟಾರ್ಗೆಟ್ ಇದೆ, ಸೊ ಅಲ್ಲಿವರೆಗೂ ಕೂಡ ಈ ಕೆಲಸ ನಡೀತಾ ಇರುತ್ತೆ, ಗ್ರಾಜುಯಲ್ ಆಗಿ ಇನ್ಕಮ್ ಬರ್ತಾ ಇರುತ್ತೆ ಕಂಪನಿಗಳಿಗೆ. ಸೊ ಹಾಗೆ ಬೆನಿಫಿಟ್ಸ್ ಅನ್ನು ಕೂಡ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದರೆ ನೋಡಬಹುದು. Will provide connectivity, facilitate ease of travelling and minimise logistic cost. Obviously infra ಚೆನ್ನಾಗಿದ್ರೆ ಲಾಜಿಸ್ಟಿಕ್ ಕಾಸ್ಟ್ ಕೂಡ ರೆಡ್ಯೂಸ್ ಆಗುತ್ತೆ. ನಂತರ will reduce oil imports and lower C O two emissions. So carbon ಬಗ್ಗೆ ಕೂಡ ಹೇಳಿದರೆ ಅದರಿಂದ ಕೂಡ ಬೆನಿಫಿಟ್ ಇದ್ದೇ ಇರುತ್ತೆ, ಅಂದ್ರೆ ಕಡಿಮೆ ಆಗೋದ್ರಿಂದ ಎನ್ವಿರಾನ್ಮೆಂಟ್ಗೆ. ಹಾಗೆ will generate direct employment for about three crore man days during construction. So ಮೂರು ಕೋಟಿ ಮಾನವ ದಿನಗಳ ಕೆಲಸ ಇದರಲ್ಲಿ ಜನರೇಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ನಂತರ ಪ್ರಾಜೆಕ್ಟ್ಗಳು ಯಾವ್ಯಾವು ಅಂತ ನೋಡೋದಾದ್ರೆ ನೋಡಬಹುದು, ಗುನುಪುರ್ ತೆರುಬಾಲಿ ನ್ಯೂ ಲೈನ್ ಸುಮಾರು ಎಪ್ಪತ್ಮೂರಿಂದ ಎಪ್ಪತ್ನಾಲ್ಕು ಕಿಲೋಮೀಟರ್ ವ್ಯಾಪ್ತಿಯ ಹೊಸ ಲೈನ್ ಅನ್ನ ಹಾಕುವಂತದ್ದು. ಎಲ್ಲಿಂದ ಅಂತ ನೋಡಬಹುದು, ಎಸ್ಪೆಷಲಿ ಡಿಸ್ಟ್ರಿಕ್ಟ್ ರಾಯಗಡ ಒಡಿಶಾ ಸ್ಟೇಟ್ ಅಲ್ಲಿ. ನಂತರ ಜುನಾಗರ್ ನಬ್ರಂಗ್ಪುರ್ ಇಲ್ಲಿ ನೂರ ಹದಿನಾರು ಕಿಲೋಮೀಟರ್ ಇದೆ. ಕಾಲಹಂಡಿ ಅಂಡ್ ನಬ್ರಂಗ್ಪುರ್ ಡಿಸ್ಟ್ರಿಕ್ಟ್ ಇದು ಕೂಡ ಒಡಿಶಾದಲ್ಲಿ. ನಂತರ ಬಾದಾಮ್ ಪಹಾರ್ ಕಂದುಜರ್ಗರ್ ಎಂಬತ್ತೆರಡು ಕಿಲೋಮೀಟರ್ ಇದೆ, ಇದು ಕೂಡ ಒಡಿಶಾದಲ್ಲಿ. ನಂತರ ಬಾಂಗ್ರಿಪೋಸಿ ಗೋರುಮಹಿಸಾನಿ, ಇವೆಲ್ಲ ಪ್ಲೇಸ್ ಹೆಸರುಗಳು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ನಮಗೆ ಅವುಗಳನ್ನ ಪ್ರೊನೌನ್ಸ್ ಮಾಡೋಕ್ಕೂ ಕೂಡ ಕಷ್ಟ ಆಗುತ್ತೆ. ಯಾವ ಪ್ರೊನೌನ್ಸ್ಮೆಂಟ್ ಅಂತ ನಮಗೂ ಕೂಡ ಗೊತ್ತಿಲ್ಲ, ಹೊಸ ನೇಮ್ಗಳಾಗಿರೋದ್ರಿಂದ. ಎಂಬತ್ತೈದು ಕಿಲೋಮೀಟರ್ ಇದೆ, ಇದು ಕೂಡ ಒಡಿಶಾದಲ್ಲಿ. ನಂತರ ಇಲ್ಲಿ ಒಂದು ದೊಡ್ಡ ಲೈನ್ ಅಂತಾನೆ ಹೇಳ್ಬೋದು, ಮಲ್ಕನ್ಗಿರಿ ಪಾಂಡುರಂಗಪುರಂ ನೂರ ಎಪ್ಪತ್ಮೂರು ಕಿಲೋಮೀಟರ್ ಇದೆ. ಒಡಿಶಾ, ಆಂಧ್ರ ಪ್ರದೇಶ್, ತೆಲಂಗಾಣ ಮೂರು ಸ್ಟೇಟ್ಗಳು ಕವರ್ ಆಗುತ್ತೆ ಇಲ್ಲಿ. ಹಾಗೆ ಬೊರಮಾರ ಚಕೂಲಿಯಾ ಇದೆ, ಅರೌಂಡ್ ಅರವತ್ತು ಕಿಲೋಮೀಟರ್, ಜಾರ್ಖಂಡ್, ವೆಸ್ಟ್ ಬೆಂಗಾಲ್, ಒಡಿಶಾ ಕವರ್ ಆಗುತ್ತೆ.
ನಂತರ ಜಾಲ್ನಾ ಜಲ್ಗಾಂವ್ ನೂರ ಎಪ್ಪತ್ನಾಲ್ಕು ಕಿಲೋಮೀಟರ್ ಇದೆ, ಔರಂಗಾಬಾದ್ ಡಿಸ್ಟ್ರಿಕ್ಟ್ ಅಲ್ಲಿ ಬರುವಂತದ್ದು, ಮಹಾರಾಷ್ಟ್ರದಲ್ಲಿ. ನಂತರ ಬಿಕ್ರಮ್ಶಿಲಾ ಕಟಾರಿಯಾ ಇಪ್ಪತ್ತಾರು ಕಿಲೋಮೀಟರ್ ಬಿಹಾರ್ ಅಲ್ಲಿ. ಸೊ ಈ ಎಂಟು ಯೋಜನೆಗಳಿಗೆ ಸರ್ಕಾರ ಅಪ್ರೂವಲ್ ಅನ್ನು ಕೊಟ್ಟಿದೆ. ಅಮೌಂಟ್ ಅನ್ನು ಕೂಡ ನಾವೀಗಾಗಲೇ ನೋಡಿದ್ವಿ, ಇಪ್ಪತ್ನಾಲ್ಕು ಸಾವಿರದ ಆರುನೂರ ಐವತ್ತೇಳು ಕೋಟಿ. ಇದನ್ನ ಸ್ವತಃ ಅಶ್ವಿನಿ ವೈಷ್ಣವ್ ಅವರು ಮೀಡಿಯಾ ಮುಂದೆ ಬ್ರೀಫ್ ಮಾಡಿದ್ದಾರೆ. ಸೊ ಇದರಲ್ಲಿ ನೋಡಬಹುದು, ಅರವತ್ನಾಲ್ಕು ನ್ಯೂ ಸ್ಟೇಷನ್ಸ್ ಕೂಡ ಕನ್ಸ್ಟ್ರಕ್ಟ್ ಮಾಡ್ತಾರೆ. ಹಾಗೆ providing enhancing connectivity to six aspirational district. ಹಾಗೆ ಐನೂರತ್ತು ವಿಲೇಜಸ್, ನಲವತ್ತು ಲಕ್ಷ ಪಾಪ್ಯುಲೇಷನ್ ಅನ್ನ ಕವರ್ ಮಾಡುತ್ತೆ ಈ ಪ್ರಾಜೆಕ್ಟ್. ಹಾಗೆ ನೋಡಬಹುದು ಇಲ್ಲಿ, Additionally, Ajanta Caves, a UNESCO World Heritage Site, will be connected to Indian railway networking, facilitating large number of tourist. Ajanta Caves ಅನ್ನು ಕೂಡ ಈ ರೈಲ್ವೆ ಪ್ರಾಜೆಕ್ಟ್ ಕವರ್ ಮಾಡುತ್ತೆ. ಅದು ಕೂಡ ಒಂದು ಅಡ್ವಾಂಟೇಜ್ ಅನ್ನ ತಂದುಕೊಡುತ್ತೆ ಟೂರಿಸ್ಟ್ ಗಳಿಗೆ. ಸೊ ಇದಾಗಿತ್ತು ರೈಲ್ವೆ ಸೆಕ್ಟರ್ ಗೆ ಸಂಬಂಧಪಟ್ಟಂತಹ ನ್ಯೂಸ್. ಇನ್ನ ಈ ನ್ಯೂಸ್ ನ ಕಾರಣಕ್ಕೆ ನಾವು ಯಾವೆಲ್ಲ ಷೇರುಗಳನ್ನ ಫೋಕಸ್ ಮಾಡಬಹುದು ಅನ್ನೋದನ್ನ ನಾವು ನೋಡೋದಾದ್ರೆ, ಸೊ ಮೊದಲಿಗೆ ಆರ್ ವಿ ಎನ್ ಎಲ್. ಯಾಕಂದ್ರೆ ಇದು ರೈಲ್ವೆ ಇನ್ಫ್ರಾದಲ್ಲಿ ಕೆಲಸ ಮಾಡುವಂತ ಕಂಪನಿ, ರೈಲ್ವೆ ಟ್ರಾಕ್ಸ್ ಅನ್ನ ಹಾಕುವಂತ ಕೆಲಸ ಮಾಡುತ್ತೆ. ಜೊತೆಗೆ ರೈಲ್ವೆ ಸ್ಟೇಷನ್ಸ್ ಗಳನ್ನ ಬಿಲ್ಡ್ ಮಾಡುವಂತ ಕೆಲಸ ಕೂಡ ಮಾಡುತ್ತೆ. ಸೊ ಕನ್ಸ್ಟ್ರಕ್ಷನ್ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಸೊ ಹಾಗಾಗಿ ಆರ್ ವಿ ಎನ್ ಎಲ್ ಅನ್ನ ಫೋಕಸ್ ಮಾಡಬಹುದು. ಈಗ ಇನ್ನು ಜಸ್ಟ್ ಅಪ್ರೂವಲ್ ಆಗಿದೆ, ನಂತರ ಬಿಡ್ಡಿಂಗ್ ಪ್ರೊಸೀಜರ್ ಇರುತ್ತೆ. ಸೊ ಬಿಡ್ಡಿಂಗ್ ಪ್ರೊಸೀಜರ್ ಅಲ್ಲಿ ಎಸ್ಪೆಷಲಿ ಇಪ್ಪತ್ನಾಲ್ಕು ಸಾವಿರ ಕೋಟಿ ಅಂದ ತಕ್ಷಣ ಎಲ್ಲ ಒಂದೇ ಕಂಪನಿಗೆ ಸಿಗೋದಿಲ್ಲ. ಅದನ್ನ ಪಾರ್ಟ್ಸ್ ಆಗಿ ಡಿವೈಡ್ ಮಾಡ್ತಾರೆ, ಕಿಲೋಮೀಟರ್ ಗಟ್ಟಲೆ ಡಿವೈಡ್ ಮಾಡ್ತಾರೆ. ವೇರಿಯಸ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ಅದ್ರ ಪ್ರಕಾರ ಡಿವೈಡ್ ಮಾಡಿ ಬಿಡ್ಡಿಂಗ್ ಅನ್ನ ಕರೀತಾರೆ. ಅಲ್ಲಿ ಯಾರು ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರಬರ್ತಾರೋ ಆ ಕಂಪನಿಗೆ ಸಿಗುತ್ತೆ. ಸೊ ಮೇಜರ್ ಆಗಿ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡೋದು ಅಂತಂದ್ರೆ R V N L. So R V N L ಅನ್ನ ಫೋಕಸ್ ಮಾಡಬಹುದು ಮುಂದಿನ ದಿನಗಳಲ್ಲಿ. ಇದು ಕೂಡ ಬಿಡ್ಡಿಂಗ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡುತ್ತೆ. ಸೊ ಹಾಗಾಗಿ ಕಾನ್ಸಂಟ್ರೇಟ್ ಮಾಡಬಹುದು. ನಂತರ I R F C. ಇದು ರೈಲ್ವೆ ಪ್ರಾಜೆಕ್ಟ್ ಗಳಿಗೆ ಫೈನಾನ್ಸಿಂಗ್ ಅನ್ನ ಮಾಡುವಂತದ್ದು. ಈಗ ಯಾವುದೇ ಕಂಪನಿಗೆ ಸಿಗ್ಲಿ ಬಿಡ್ಡಿಂಗ್ ಪ್ರೊಸೀಜರ್ ಅಲ್ಲಿ, ಆ ಕಂಪನಿಗಳಿಗೆ ಫೈನಾನ್ಸಿಂಗ್ ಪ್ರೊವೈಡ್ ಮಾಡುತ್ತೆ. ಸೊ ಹಾಗಾಗಿ I R F C concentrate ಮಾಡಬಹುದು. ನಂತರ ರೈಲ್ಟೆಲ್. ಇದು ಆಕ್ಚುಲಿ ಟೆಲಿ ಸಿಸ್ಟಮ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ರೈಲ್ವೆ ನೆಟ್ವರ್ಕ್ ಅಲ್ಲಿ ಕೆಲಸ ಮಾಡುವಂತದ್ದು. ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ, ಇದನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ನಂತರ ರೈಟ್ಸ್, ಇದು ಕೂಡ ರೈಲ್ವೆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ನಂತರ ಇನ್ನು ಹಲವು ಕಂಪನಿಗಳಿದಾವೆ, ಬಟ್ ಇನ್ಫ್ರಾ ಡೆವಲಪ್ ಆಗಬೇಕು ಮೊದಲಿಗೆ. ಸೊ ಇನ್ಫ್ರಾ ಡೆವಲಪ್ ಆದ್ರೆ ಬೇರೆ ಕಂಪನಿಗಳಿಗೆ ಬೆನಿಫಿಟ್ ಆಗ್ಲಿಕ್ಕೆ ಶುರುವಾಗುತ್ತೆ. ಸೊ ಬಿ ಎಂ ಎಲ್ ಆಗ್ಬೋದು, I R C T C ಆಗ್ಬೋದು, ಟೆಕ್ಸ್ಮಾಕೋ ರೈಲ್ ಆಗ್ಬೋದು, ತೀತಾಗರ್ ರೈಲ್ ಸಿಸ್ಟಮ್ಸ್ ಆಗ್ಬೋದು, ಇವೆಲ್ಲನೂ ಕೂಡ ಇನ್ಫ್ರಾ ಡೆವಲಪ್ ಆದ್ಮೇಲೆ ಬರುವಂತ ಕಂಪನೀಸ್. ಯಾಕಂದ್ರೆ ತೀತಾಗರ್ ವ್ಯಾಗನ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ರೈಲ್ವೆ ಓಡ್ಬೇಕಂದ್ರೆ ವ್ಯಾಗನ್ಸ್ ಬೇಕು. ಸೊ ಆಗ ಅದು ಮುನ್ನೆಲೆಗೆ ಬರುತ್ತೆ. ಈಗ ರೈಲ್ವೆ ಇನ್ಫ್ರಾದಲ್ಲಿ ಕೆಲಸ ಮಾಡುವಂತ ಕಂಪನಿಗಳು ಮುನ್ನೆಲೆ ಇರ್ತವೆ. ಜೊತೆಗೆ I R C T C ವಿಚಾರಕ್ಕೆ ಬಂದ್ರೆ, I R C T C track ಎಲ್ಲ ಆದ್ಮೇಲೆ, ರೈಲ್ವೆ ಸ್ಟೇಷನ್ಸ್ ಆದ್ಮೇಲೆ ಅದ್ರ ಮೇಲೆ ಟ್ರಾಕ್ ಮೇಲೆ ಟ್ರೈನ್ ಅನ್ನ ಓಡಿಸಿ ದುಡ್ಡು ಮಾಡುವಂತ ಕಂಪನಿ. ಹಾಗಾಗಿ ಫಸ್ಟ್ ಇನ್ಫ್ರಾ ಡೆವಲಪ್ ಆಗಬೇಕು, ನಂತರ ಆ ಕಂಪನಿಗಳು ಅವುಗಳ ಬಿಸ್ನೆಸ್ ಶುರುವಾಗಕ್ಕೆ ಇನ್ನು ಲೇಟ್ ಆಗುತ್ತೆ. ಅವುಗಳನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು, ಅದರಲ್ಲಿ ಏನು ತಪ್ಪಿಲ್ಲ. ಬಟ್ ಮೇಜರ್ ಆಗಿ ಇನ್ಫ್ರಾದಲ್ಲಿ ಕೆಲಸ ಮಾಡುವಂತ ಕಂಪನಿಗಳು ಈ ಪ್ರಾಜೆಕ್ಟ್ ನ ವಿಚಾರಕ್ಕೆ ನೀವು ಕಾನ್ಸಂಟ್ರೇಟ್ ಮಾಡಬಹುದು. ಜೊತೆಗೆ ನೀವು ಇತ್ತೀಚಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ದೀರಿ, ಆರ್ ವಿ ಎನ್ ಎಲ್ ನ ರಿಸಲ್ಟ್ ಸ್ವಲ್ಪ ವೇರಿಯೇಷನ್ ಆಗಿದ್ದಕ್ಕೆ ಲಾಸ್ಟ್ ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, ಮೋರ್ ದನ್ ಫೈವ್ ಪರ್ಸೆಂಟ್ ಅಥವಾ ಫೈವ್ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಜೊತೆಗೆ ಲಾಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿರೋದ್ರಿಂದ ಈ ರೀತಿಯ ಕರೆಕ್ಷನ್ ಕಾಮನ್ ಆಗಿರುತ್ತೆ. ನಾಳೆ ಈ ನ್ಯೂಸ್ ನ ಕಾರಣಕ್ಕೆ ಪಾಸಿಟಿವ್ ರೆಸ್ಪಾನ್ಸ್ ಇರುತ್ತೋ ಇಲ್ವೋ, ಬಟ್ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಈ ಕಂಪನಿಗಳಿಗೆ ಬೆನಿಫಿಟ್ ಇರುತ್ತೆ ಪ್ರಾಜೆಕ್ಟ್ ಗಳು ಸಿಗೋದ್ರಿಂದ. ಸೊ ಆ ನಿಟ್ಟಿನಲ್ಲಿ ನೀವು ಸ್ಟಡಿ ಮಾಡೋದಾದ್ರೆ ಖಂಡಿತ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ರೈಲ್ವೆ ಸ್ಟಾಕ್ ಗಳನ್ನ ಸ್ಟಡಿ ಮಾಡಬಹುದು. ಬಟ್ ಆಸ್ ಆಫ್ now ಈಗಾಗಲೇ ಸಾಕಷ್ಟು ರ್ಯಾಲಿ ರೈಲ್ವೆ ಸ್ಟಾಕ್ ಗಳಲ್ಲಿ ಕಂಡು ಬಂದಿರೋದ್ರಿಂದ ಒಂದಷ್ಟು ದಿನ ಡೌನ್ ಪರ್ಫಾರ್ಮೆನ್ಸ್ ಬರ್ಬೋದು ಅಥವಾ ಕನ್ಸಾಲಿಡೇಟ್ ಕೂಡ ಆಗಬಹುದು. ಸೊ ಆ ನಿಟ್ಟಿನಲ್ಲೂ ಕೂಡ ನೀವು ಯೋಚನೆ ಮಾಡಿ ಡಿಸೈಡ್ ಮಾಡಬೇಕಾಗುತ್ತೆ ಬ್ಲೈಂಡ್ಲಿ ಬೈ ಮಾಡೋದಕ್ಕಿಂತ. ಯಾಕಂದ್ರೆ ತುಂಬಾ ಜನ ಏನ್ ಮಾಡ್ತಾರೆ, ಎಸ್ಪೆಷಲಿ ಬಿಗಿನರ್ಸ್, ನ್ಯೂಸ್ ಬಂತು ನಾಳೆ ರ್ಯಾಲಿ ಬಂದ್ಬಿಡುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ತಾರೆ. ಸೊ ರ್ಯಾಲಿ ಬರುತ್ತೋ ಇಲ್ವೋ ಅದನ್ನ ಯಾರು ಹೇಳಲಿಕ್ಕೆ ಆಗೋದಿಲ್ಲ ಅಡ್ವಾನ್ಸ್ ಆಗಿ. ಯಾರಾದ್ರೂ ಅಡ್ವಾನ್ಸ್ ಆಗಿ ಹೇಳೋಕ್ ಸಾಧ್ಯ ಆಗಿದ್ರೆ ಎಲ್ಲರೂ ದುಡ್ಡು ಮಾಡೋರು, ಲಾಸ್ ಯಾರು ಮಾಡ್ಕೊಳ್ತಾ ಇರ್ಲಿಲ್ಲ ಮಾರ್ಕೆಟ್ ಅಲ್ಲಿ. ಮಾರ್ಕೆಟ್ ಹೇಗ್ ಬಿಹೇವ್ ಮಾಡುತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಏನು ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡ್ಬೇಕು, ಕಂಪನಿಗಳ ಲಾಂಗ್ ಟರ್ಮ್ ಪರ್ಫಾರ್ಮೆನ್ಸ್ ಹೇಗಿರ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಮೇಲೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬೇಕು. ಈಗಾಗಲೇ ಸಾಕಷ್ಟು ಜನ ಇನ್ವೆಸ್ಟ್ ಮಾಡಿರೋರು ಇದ್ದೀರಿ, ಆರಾಮಾಗಿ ಹೋಲ್ಡ್ ಮಾಡ್ಬೋದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಬಟ್ ನಿಮ್ಗೆ ಏನನ್ಸುತ್ತಾ ಆ ಡಿಸಿಷನ್ ಫೈನಲ್ ಆಗಿರ್ಲಿ. ಯಾವುದೇ ಕಾರಣಕ್ಕೂ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿ ಡಿಸೈಡ್ ಮಾಡಕ್ ಹೋಗ್ಬೇಡಿ. ಅದು ನಾನಾಗಿರ್ಲಿ ಅಥವಾ ಇನ್ನೊಬ್ಬರಾಗಿರ್ಲಿ. ಸೊ ನೀವು ನಿಮ್ಗೆ ಏನ್ ಅನ್ಸುತ್ತೆ ಅದು ಫೈನಲ್ ಡಿಸಿಷನ್ ಆಗಿರ್ಬೇಕು. ಯಾಕಂದ್ರೆ ಇನ್ ಕೇಸ್ ಮಿಸ್ಟೇಕ್ ಆಯ್ತು ಅಂತಂದ್ರೆ ಅದರಿಂದ ನೀವು ಪಾಠ ಕಲಿತೀರಿ. ಇನ್ನೊಬ್ರು ಹೇಳಿದ ಮಾತು ಕೇಳಿ ನೀವು ಮಿಸ್ಟೇಕ್ ಮಾಡಿದ್ರೆ ಅದರಿಂದ ಪಾಠ ಕಲಿಯೋದಿಲ್ಲ. ಹಾಗಾಗಿ ಸಾಧ್ಯವಾದಷ್ಟು ತಪ್ಪು ಮಾಡಿ, ಆದ್ರೆ ಆ ತಪ್ಪಿನಿಂದ ಪಾಠ ಕಲೀರಿ. ರಾಕೇಶ್ ಜುಂಜುನ್ವಾಲಾ ಅವರು ಹೇಳೋದಿದೆ, ತಪ್ಪು ಮಾಡಿ ಆದ್ರೆ ಇನ್ನೊಂದು ತಪ್ಪು ಮಾಡುವಷ್ಟು ಕೆಪಾಸಿಟಿ ನಿಮ್ಗೆ ಇರ್ಲಿ ಅಂತ ಹೇಳ್ತಾರೆ. ಅಂದ್ರೆ ಒಂದೇ ತಪ್ಪಿನಲ್ಲಿ ಎಲ್ಲ ಕಳ್ಕೊಂಡ್ಬಿಡ್ಬೇಡಿ, ಇನ್ನೊಂದಷ್ಟು ಉಳಿಸ್ಕೊಂಡಿದ್ರೆ ಇನ್ನೊಂದ್ ತಪ್ಪು ಮಾಡಕ್ ಅವಕಾಶ ಇರುತ್ತೆ. ಆ ತಪ್ಪಾಗೋಕ್ ಮುಂಚೆ ನೀವು ಗಳಿಸಬಹುದು ಅಂತ ಇದ್ರ ಅರ್ಥ ಅಷ್ಟೇ. ಯಾಕಂದ್ರೆ ಒಂದ್ಸಲ ಮಾಡಿ ತಪ್ಪನ್ನ ಪದೇ ಪದೇ ಮಾಡೋದಿಲ್ಲ ಯೂಶುವಲಿ. ಪದೇ ಪದೇ ಮಾಡಿದ್ರೆ ಅದು ನಮ್ ಬಿಗ್ ಮಿಸ್ಟೇಕ್. ಒಂದ್ಸಲ ತಪ್ಪು ಮಾಡಿದ್ಮೇಲೆ ಅದನ್ನ ಸರಿಪಡಿಸ್ಕೊಂಡ್ರೆ ಖಂಡಿತ ನಾವು ಲಾಭ ಮಾಡ್ಬೋದು. ಸೊ ಅದೇ ನಿಟ್ಟಿನಲ್ಲಿ ರಾಕೇಶ್ ಜುಂಜುನ್ವಾಲಾ ಅವರು ಹೇಳೋದು. ಸೊ ಸ್ಟಡಿ ಮಾಡಿ ಈ ಕಂಪನಿಗಳ, ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ಮೆಂಟ್ ನ ಮಾಡಕ್ ಹೋಗ್ಬೇಡಿ. ಕಂಪನಿಗಳನ್ನ ಸ್ಟಡಿ ಮಾಡಿದ ನಂತರ ಸೊ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಕಂಪನಿಗಳಲ್ಲಿ ಖಂಡಿತ ಪೊಟೆನ್ಶಿಯಲ್ ಅಂತೂ ಇದೆ. ಸರ್ಕಾರ ಇದೇ ರೀತಿ ಇನ್ಫ್ರಾ ಪ್ರಾಜೆಕ್ಟ್ ಗಳನ್ನ ತರ್ತಾ ಇದ್ರೆ ಅವುಗಳ ಲಾಂಗ್ ಟರ್ಮ್ ವ್ಯೂ ಕೂಡ ಚೇಂಜ್ ಆಗುತ್ತೆ. ನಾವು ಈಗ ತಾನೇ ನೋಡಿದ್ವಿ, ಎರಡ್ ಸಾವಿರದ ಮೂವತ್ತು ಮೂವತ್ತೊಂದು ಟಾರ್ಗೆಟ್ ಇರೋದು. ಅಲ್ಲಿವರೆಗೂ ಕೂಡ ಈ ರೆವಿನ್ಯೂ ಜನರೇಷನ್ ಇರುತ್ತೆ, ಪಾರ್ಟ್ಲಿ ಪೇಮೆಂಟ್ಸ್ ಬರ್ತಾ ಇರುತ್ತೆ ಕಂಪನಿಗಳು ಕೆಲಸ ಮಾಡ್ದಂಗೆ. ಹಾಗಾಗಿ ಒಂದೇ ಸಲ ಏನ್ ಬರೋದಿಲ್ಲ, ಗ್ರಾಜುಯಲ್ ಆಗಿ ಬರೋದು ಕಂಪನಿಗೆ ಇನ್ಕಮ್. ಪರ್ಫಾರ್ಮೆನ್ಸ್ ಕೂಡ ಗ್ರಾಜುಯಲ್ ಆಗಿ ಮೇಲೆ ಹೋಗೋದು. ಲಾಸ್ಟ್ ಸಿಕ್ಸ್ ಮಂತ್ಸ್ ಅಥವಾ last one year exceptional year ಅಂತಾನೆ ಹೇಳ್ಬೋದು. ಇದೇ ರೀತಿಯ ರಿಟರ್ನ್ಸ್ ಮುಂದಿನ ಒನ್ ಇಯರ್ ಅಲ್ಲಿ ಇರುತ್ತೆ ಅಂತ ಯಾರು ಹೇಳಿಕ್ ಆಗೋದಿಲ್ಲ. ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು, ಫ್ಲಾಟ್ ಇರ್ಬೋದು. ಹಾಗಾಗಿ ಲಾಂಗ್ ಟರ್ಮ್ ವ್ಯೂಸ್ ನೋಡಿ ನೀವು ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಂಡ್ರೆ ಖಂಡಿತ ಒಂದಷ್ಟು ದಿನ ಮಧ್ಯೆ ಅಂಡರ್ ಪರ್ಫಾರ್ಮೆನ್ಸ್ ಬಂದರೂ ಕೂಡ ಸ್ಟ್ರಾಂಗ್ ಕಮ್ ಬ್ಯಾಕ್ ಮಾಡುವಂತ ಎಲ್ಲ ಸಾಧ್ಯತೆಗಳಿರುತ್ತೆ. ಸ್ಟಡಿ ಮಾಡ್ಬೋದು ಈ ರೈಲ್ವೆ ಸ್ಟಾಕ್ ಗಳನ್ನ, ಅಥವಾ ಸ್ವಲ್ಪ ವೆಯ್ಟ್ ಮಾಡೋದು ಕೂಡ ಒಳ್ಳೆ ಡಿಸಿಷನ್ ಆಗುತ್ತೆ. ವೆಯ್ಟ್ ಅಂಡ್ ವಾಚ್, ಸ್ವಲ್ಪ ಕನ್ಸಾಲಿಡೇಟ್ ಆಗ್ಲಿ, ಎಲ್ಲಿವರೆಗೂ ಬಂದು ಸ್ಟಾಕ್ ಗಳು ಕನ್ಸಾಲಿಡೇಟ್ ಆಗ್ತವೆ ಅಂತಾನು ಕೂಡ ನೋಡಿ, ಸೊ ನಂತರ ಕೂಡ ಡಿಸೈಡ್ ಮಾಡ್ಬೋದು. ಯಾಕಂದ್ರೆ ತಾಳಿದವನು ಬಾಳಿ ಅನ್ನುವಂತ ಕನ್ನಡದ ಮಾತನ್ನ ಕೇಳಿದಿರಿ, ಅದನ್ನ ಮಾಡಿ ಮಾರ್ಕೆಟ್ ಅಲ್ಲಿ ಖಂಡಿತ ಲಾಸ್ಗಿಂತೂ ಪ್ರಾಫಿಟ್ ಜಾಸ್ತಿ ಆಗುತ್ತೆ. ಕಂಡೀಷನ್ ಇಷ್ಟೇ, ಒಳ್ಳೆ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಬೇಕು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.